ಫ್ರೆಂಡ್ಸ್, ಇಲ್ಲಿ ನಾನು ಆಲ್ರೆಡಿ ಸ್ವಲ್ಪ ಹಾಕ್ಬಿಟ್ಟಿದ್ದೀನಿ. ಇದನ್ನು ನೆಕ್ಸ್ಟನ್ನು ನಾನು ಇವಾಗ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನಾನಿಲ್ಲಿ 1 ಇಂಚ್ ಗ್ಯಾಪ್ ಬಿಟ್ಟು 1 ಇಂಚ್ ಗ್ಯಾಪ್ ಬಿಟ್ಟು ನಾನು ಈ ಒಂದು ಕುಚ್ಚನ್ನು ಕಟ್ಟಿದ್ದೀನಿ. ಇದನ್ನು ಯಾವ ಥರ ನೆಕ್ಸ್ಟ್ ಲೆವೆಲಲ್ಲಿ ಕಟ್ಟೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿ ಫ್ರೆಂಡ್ಸ್, ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಬೇಬಿ ಕುಚ್ಚು ಹಾಕಿ ಒಂದು ಬೀಡ್ ಹಾಕಿ ಅಂತ ಹೇಳಿರೋದ್ರಿಂದ ಈ ಥರ ಕುಚ್ಚನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಈ ಥರ ನಿಡಲ್ ಬರುತ್ತೆ ಅಲ್ವಾ, ಕ್ರೋಶೆ ನಿಡಲ್ಲು. ಇಲ್ಲಿಂದ ನಾನು 1 ಇಂಚಿಗೆ ಇಲ್ಲಿ ಆಲ್ರೆಡಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೇಲೆ ಹೋಗಿಬಿಟ್ಟು ಈ ಥರ ನಾವು ಸ್ವಲ್ಪ ನಿಡಲ್ ಮಧ್ಯೆ ಇರುತ್ತೆ ನೋಡಿ, ಎಷ್ಟು mm ಅಂತ ಕೊಟ್ಟಿರ್ತಾರಲ್ಲ ನಿಡಲ್ಲು, ಆ ಮಧ್ಯ ಗ್ಯಾಪ್ ಇರುತ್ತಲ್ಲ, ಅದನ್ನ ಸ್ವಲ್ಪ ಈ ಥರ ಹೋಲ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ದಾರ ಸ್ಯಾರಿ ಒಳಗಡೆ ಈ ಥರ ನುಗ್ಸೋಕ್ಕೆ ದಾರ ಸುಲಭ ಆಗಲಿ ಅಂತ ಈ ಥರ
ಸ್ಟಾರ್ಟಿಂಗಲ್ಲಿ ಈ ಥರ ಸ್ವಲ್ಪ ನಾವು ಮಾಡ್ಕೊಬೇಕಾಗತ್ತೆ. ಯಾಕಂತಂದರೆ ಆ ಥರ ಥ್ರೆಡ್ ಇರುತ್ತಲ್ವ ಫ್ರೆಂಡ್ಸ್, ಥ್ರೆಡ್ ಮೂತಿಗೆ ನಾವು ಗ್ಲೂ ಸ್ಟಿಕ್ ಮಾಡಿರ್ತೀವಲ್ವ, ಆ ಗ್ಲೂ ಆದಷ್ಟು ಬೇಗ ಒಳಗಡೆ ಹೋಗಬೇಕಾದ್ರೆ ನಾವು ಗ್ಲೂ ಇದನ್ನು ಥ್ರೆಡನ್ನು ಚೂಪ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಹೋಲೂ ಸಹ ಅಗಲವಾಗಿ ಮಾಡಿದರೆ ಮಾತ್ರನೇ ಈ ಒಂದು ಥ್ರೆಡ್ಡು ಥಿಕ್ನೆಸ್ ಇರುತ್ತಲ್ವ ಕುಚ್ಚು ಕಟ್ಟೋದಕ್ಕೆ, ಅದಕ್ಕೆ ಒಳಗಡೆ ಹೋಗಲಿ ಅಂತ ಈಸಿಯಾಗಿ ಈ ಥರ ಮಾಡ್ಕೊಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ನಾನಿವಾಗ ಆ ಹೋಲ್ ಒಳಗಡೆ ಈ ಥರ ಥ್ರೆಡ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಕುಚ್ಚಿಗೆ, ಇದನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿಧಾನವಾಗಿ ಸುಲಭವಾಗಿ ಬೇಗನೆ ಮಾಡ್ಕೊಬೋದು ಫ್ರೆಂಡ್ಸ್. ಬೇಗ ನಾವೊಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಕುಚ್ಚನ್ನು ಹಾಕಬೇಕು ಅಂತಂದರೆ ಈ ಥರ ಒಂದು ಕುಚ್ಚನ್ನು ಹಾಕ್ಕೊಬೋದು. ಮತ್ತು ನಾನಿವಾಗ ಅಂದರೆ ಮುಂದ್ಗಡೆ ಮೂತಿ ಇದೆಯಲ್ಲ, ಆ ಮೂತಿ ಒಳಗಡೆ ಬಂದು ನಾನು ಈ ಥರ ಒಂದು ದಪ್ಪದ ಒಂದು ಬೀಡ್ಸನ್ನು ಪೋಣಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಎರಡು ಸೈಡನ್ನು ಸೇರಿಸಿ ಪೋಣಿಸ್ಕೊತಾರೆ ಒಬ್ಬೊಬ್ಬರು. ಇದು ಬೇಡ, ನಾರ್ಮಲಾಗೆ ಮಾಡಿ ಅಂತ ಹೇಳಿರೋದ್ರಿಂದ ನಾನು ಇದನ್ನು ಈ ಥರನೇ ಡೈರೆಕ್ಟಾಗಿ ಒಂದೇ ಸೈಡಲ್ಲಿ ನಾನು ನುಗ್ಗಿಸ್ಕೊತಾ ಇದ್ದೀನಿ ಬೀಡನ್ನು. ನುಗ್ಗಿಸ್ಬಿಟ್ಟು ನೆಕ್ಸ್ಟು ನಾನಿಲ್ಲಿ ಎರಡೆಳೆಯಲ್ಲಿ ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಜರಿ ಥ್ರೆಡನ್ನು ಕರೆಕ್ಟಾಗಿ ಕುಚ್ಚಿಗೆ ಕರೆಕ್ಟಾಗಿ ಅಂದರೆ ಬೀಡ್ಸ್ಗೆ ಕರೆಕ್ಟಾಗಿ ನೋಡಿಕೊಂಡು ಹಿಂದೆ ಮುಂದೆ ನೋಡಿಕೊಂಡು ಕರೆಕ್ಟಾಗಿ ಲಾಕನ್ನು ಮಾಡಿಕೊಂಡು ಈ ಥರ ಜರಿ ಥ್ರೆಡ್ನ ಸುತ್ಕೊಬೇಕಾಗತ್ತೆ. ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಆಲ್ರೆಡಿ ಸ್ವಲ್ಪ ನಾನು ಹಾಕಿರೋದ್ರಿಂದ ನನಗೆ ಗೊತ್ತಾಗ್ತಾ ಇದೆ ಈ ಒಂದು ಡಿಸೈನು ಹಾಕ್ಬೋದಾ ಬೇಡವಾ ಬಿಗಿನರ್ಸು ಅಂತ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ತುಂಬ ನೀಟ್ ಫಿನಿಶಿಂಗು ಬರುತ್ತೆ ಮತ್ತು ಬಿಗಿನರ್ಸು ಸಹ ಆರಾಮಾಗಿ ಟ್ರೈ ಮಾಡ್ಬೋದು. ಮತ್ತು ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಅದಕ್ಕಾಗಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ಈ ಥರ ಯಾವ ಥರ ಹಾಕೋದು ಅಂತ ಅನ್ನೋದನ್ನು ಪೂರ್ತಿ ಗೊತ್ತಾಗುತ್ತೆ ಅಂತಲೇ ನಿಮಗೆ ಹೇಳ್ಬೋದು. ನೆಕ್ಸ್ಟ್ ನಾನು
ಪಕ್ಕಕ್ಕೆ ಮಾಡ್ಕೋಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ನಮಗೆ ಈ ಥರ 1 ಇಂಚಷ್ಟು ಗ್ಯಾಪ್ ಇರಬೇಕು. ಗ್ಯಾಪ್ ಇದ್ದು ನೆಕ್ಸ್ಟು ಅಷ್ಟೇ ಈ ಥರ ಹೋಲ್ ಮಾಡ್ಕೊಳ್ಳೋಣ. ಕ್ರೋಶೆ ನೀಡಲ್ ಸಹಾಯದಿಂದ ಹೋಲನ್ನು ಮಾಡ್ಕೋತಾ ಇದ್ದೀನಿ.
ಈ ಥರ ಹೋಲ್ ಮಾಡ್ಕೋಬೇಕು ಸ್ಟಾರ್ಟಿಂಗು. ನೆಕ್ಸ್ಟು ಈ ಥರ ಥ್ರೆಡ್ ಇರುತ್ತಲ್ವ, ಈ ಥರ ಥ್ರೆಡ್ ಬರುತ್ತಲ್ಲ, ಈ ಥ್ರೆಡನ್ನು ಈ ಥರ ತೋರಿಸ್ಬೇಕು.
ಸಹ ಇದೇ ಥರ ನಾನಿಲ್ಲಿ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ಯಾರಿ ಒಳಗಡೆ ದಾರನ ತೂರಿಸಿ ಅಲ್ಲಿಗೂ ಸಹ ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಒಳಗೆ ತೂರಿಸಿ
ಬೀಡನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಮೆಷರ್ಮೆಂಟ್ ನೋಡಿಕೊಂಡು ಈ ಥರ ಕರೆಕ್ಟಾಗಿ ಮೆಷರ್ಮೆಂಟ್ ಅದನ್ನು ನೋಡಿಕೊಂಡು ಈ ಥರ ಎರಡೆಳೆ ದಾರ ಬರುತ್ತಲ್ವ ಜರಿ ಥ್ರೆಡ್ಡು, ಆದ್ದರಿಂದ ಇದನ್ನು ಸಹ ಸುತ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬಂದಿದೆ. ನೀವು ಸಹ ಒಂದು ಸತಿ ಟ್ರೈ ಮಾಡಿ ಯಾವ ಥರ ಬಂತು ಹೇಗೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆದಷ್ಟು ನಾನು ಹಾಕೋ ಕುಚ್ಚುಗಳೆಲ್ಲ ಬಿಗಿನರ್ಸ್ ಡಿಸೈನ್ಸ್ ಆಗಿರುತ್ತೆ. ಆದಷ್ಟು ಬಿಗಿನರ್ಸ್ ಆರಾಮಾಗಿ ಟ್ರೈ ಮಾಡ್ಬೋದು. ಈ ಥರ ಕುಚ್ಚುಗಳನ್ನೆಲ್ಲ ಟ್ರೈ ಮಾಡೋದ್ರಿಂದ ಬೇಗನೂ ಕಲ್ತ್ಕೊಬೋದು ಮತ್ತು ಈಸಿಯಾಗೂ ಆಗುತ್ತೆ ಅಂತಲೇ ಹೇಳ್ಬೋದು. ಸರಿ ಥ್ರೆಡನ್ನು ನಾನು 4 to 5 times ಸುತ್ತಬಿಟ್ಟು ಈ ಥರ ಲಾಕನ್ನು ಮಾಡಿ ಮಿಡಲ್ ಪಾಯಿಂಟಿಗೆ ತಗೊಂಡು ಕಟ್ ಮಾಡಿಕೊಂಡು ನಂತರ ನಾನು ಜರಿನೂ ಸಹ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಕರೆಕ್ಟಾಗಿ ಮೆಷರ್ಮೆಂಟ್ ಬರೋ ಥರ. ನೆಕ್ಸ್ಟ್ ನಾನಿಲ್ಲಿ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಸಮಕ್ಕೆ ಕಟ್ ಮಾಡಿಕೊಂಡು ಕುಚ್ಚನ್ನು ನೀಟಾಗಿ ಟ್ರಿಮ್ ಮಾಡ್ಕೊಬೇಕಾಗತ್ತೆ. ಟ್ರಿಮ್ ಮಾಡಿಕೊಂಡ್ರೆ ಈ ಒಂದು ಕುಚ್ಚು ಫುಲ್ ಫಿನಿಶಿಂಗ್ ಆಗುತ್ತೆ ಫ್ರೆಂಡ್ಸ್. ಇದೇ ಥರ ನಾನು ಇವಾಗ ಫುಲ್ ಸ್ಯಾರಿಗೆ ಕಂಟಿನ್ಯೂ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಬಂತು ಡಿಸೈನ್, ಹೇಗೆ ಫೈನಲ್ ಲುಕ್ ಅನ್ನೋದನ್ನು ಸಹ. ಬನ್ನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಫೈನಲ್ ಆಗಿ ಲುಕ್ ಅಂತೂ ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬಂದಿತ್ತು ಅಂತಲೇ ಹೇಳ್ಬೋದು. ನಾನಿಲ್ಲಿ 1 ಗೋಲ್ಡು ಮತ್ತು 3 ಮೆರೂನು, 1 ಗೋಲ್ಡು 3 ಮೆರೂನಲ್ಲಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಮತ್ತು ದಯವಿಟ್ಟು ಯಾರೇ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಚಾರ್ಜ್ ಮಾಡ್ಬೋದು ಅಂತಂದರೆ 300 to 350 rupees charge ಮಾಡ್ಬೋದು. Thank you.